ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಯಾವ ವಿಚಾರದ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಿದ್ದೀನಿಯಪ್ಪ ಅಂತ ಅಂದರೆ, ಗೋಲ್ಡ್ ಇಯರಿಂಗ್ಸ್ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಇದರ 1 ಗ್ರಾಮಿಂದ ಇಟ್ಕೊಂಡು 6 ಇಲ್ಲ 7 ಗ್ರಾಮ್ಸ್ವರೆಗೂ ಓಲೆ ಡಿಸೈನ್ಸ್ ಇದೆ. ಇವತ್ತಿನ ಗೋಲ್ಡ್ ರೇಟ್ ಬಂದು 7,500 ರೂಪಾಯಿ ಇದೆ. 800 ರೂಪಾಯಿ ಎಕ್ಸ್ಟ್ರಾ ಚಾರ್ಜಸ್ ಹಾಕ್ಸ್ತಾರೆ, GST, tax ಮತ್ತು ಮಾಡಿದ ಕೂಲಿ ಅಂತ ಎಲ್ಲ ಸೇರಿಸಿ ಒಟ್ಟಿಗೆ 1 ಗ್ರಾಮ್ಸಿಗೆ ಏನಿಲ್ಲ ಅಂತಂದರೆ 8,300 ರೂಪಾಯಿ ಬೀಳುತ್ತೆ. ನೋಡಿ, ಇದು 1 ಗ್ರಾಮ್ಸ್ 650 ಮಿಲಿ ಇದೆ. ಇವತ್ತಿನ ರೇಟ್ ಬಂದು 8,300 ರೂಪಾಯಿ ಆಗುತ್ತೆ 1 ಗ್ರಾಮಿಗೆ. ಈಗ ಇದ್ರ ರೇಟ್ ಎಷ್ಟು ಅಂತ ಅಂದರೆ 13,695 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದು 2 ಗ್ರಾಮ್ಸ್ 50 ಮಿಲಿ ಇದೆ. ಇವತ್ತಿನ ರೇಟಲ್ಲಿ 17,115 ರೂಪಾಯಿ ಆಗುತ್ತೆ. ನೋಡಿ, ಸಿಂಗಲ್ ಸ್ಟೋನ್ ಬ್ಲ್ಯಾಕ್ ಕಲರ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ನೆಕ್ಸ್ಟ್ ಬಂದು 3 ಗ್ರಾಮ್ಸ್ 980 ಮಿಲಿ ಇದೆ. ಇವತ್ತಿನ ರೇಟಲ್ಲಿ ಈಗ ಎಷ್ಟಾಗುತ್ತಪ್ಪ ಅಂತ ಅಂದರೆ 33,034 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದು 3 ಗ್ರಾಮ್ಸ್ 680 ಮಿಲಿ ಇದೆ. ಇವತ್ತಿನ ರೇಟಿನ ಲೆಕ್ಕಾಚಾರಕ್ಕೆ 30,544 ರೂಪಾಯಿ ಆಗುತ್ತೆ. ಬ್ಲ್ಯಾಕ್ ಸ್ಟೋನ್ ಇಯರಿಂಗ್ಸ್ ತುಂಬ ಎಲ್ಲರಿಗೂ ಸಹ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೆಕ್ಸ್ಟು ರಿಂಗ್ಸ್ ಬರುತ್ತಲ್ಲ ಆ ಥರ. ಇದು 2 ಗ್ರಾಮ್ಸ್ 850 ಮಿಲಿ ಇದೆ. ಇದಕ್ಕೆ ಇವತ್ತಿನ ರೇಟಲ್ಲಿ ಎಷ್ಟಾಗುತ್ತೆ ಅಂತಂದರೆ 23,655 ರೂಪಾಯಿ ಆಗುತ್ತೆ. 2 ಗ್ರಾಮ್ಸ್ 650 ಮಿಲಿ ಇದೆ ಫ್ಯಾನ್ಸಿ ಓಲೆ. ಇದೆಷ್ಟಾಗುತ್ತೆ ಅಂತ ಅಂದರೆ ಇವತ್ತಿನ ರೇಟಲ್ಲಿ 21,995 ರೂಪಾಯಿ ಆಗುತ್ತೆ. ಸಿಂಪಲ್ ಇಯರಿಂಗ್ಸು 1 ಗ್ರಾಮ್ಸ್ 500 ಮಿಲಿ ಇದೆ. ಇದಕ್ಕೆ ಎಷ್ಟಾಗುತ್ತೆ ಅಂತಂದರೆ 12,450 ರೂಪಾಯಿ ಆಗುತ್ತೆ. ಇದು 1 ಗ್ರಾಮ್ಸ್ 980 ಮಿಲಿ ಇದೆ. ಇದಕ್ಕೆ ಎಷ್ಟಾಗುತ್ತೆ ಇವತ್ತಿನ ರೇಟಲ್ಲಿ ಅಂತ ಅಂದರೆ 16,434 ರೂಪಾಯಿ ಇದೆ. ಇದು ಚಿಕ್ಕ ಮಕ್ಕಳಿಗೆ ಅಲ್ಲಿ ಸುಮ್ಮನೆ ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ ಓಲೆ. ನೆಕ್ಸ್ಟ್ ಬಂದು 2 ಗ್ರಾಮ್ಸ್ 100 ಮಿಲಿ ಇದೆ. ಅದಕ್ಕೆ ಎಷ್ಟಾಗುತ್ತೆ ಅಂತಂದರೆ 17,430 ರೂಪಾಯಿ ಆಗುತ್ತೆ. ಗೋಲ್ಡ್ ಇಯರಿಂಗ್ಸ್ ವೇಸ್ಟೇಜ್ ಏನೂ ಇರಲ್ಲ. ನೆಕ್ಸ್ಟ್ ಬಂದು 2 ಗ್ರಾಮ್ಸ್ 300 ಮಿಲಿ ಇದೆ. ಅದು ರೇಟ್ ಬಂದು 19,090 ರೂಪಾಯಿ ಆಗುತ್ತೆ. ಲಕ್ಷ್ಮಿ ಓಲೆ ಚೆನ್ನಾಗಿರುತ್ತೆ ಇದು ಸಹ. ಇದು ಬಂದು ಮುತ್ತಿನ ಓಲೆ 3 ಗ್ರಾಮ್ಸ್ 300 ಮಿಲಿ ಇದೆ. ಇದಕ್ಕೆ ಬಂದು 27,390 ರೂಪಾಯಿ ಆಗುತ್ತೆ. ಮುತ್ತಿನ ಓಲೆ ತುಂಬ ಚೆನ್ನಾಗಿದೆ ಡಿಸೈನ್ಸು. ಇದು ಬೇಕು ಅಂದರೆ ಸ್ಕ್ರೀನ್ಶಾಟ್ ಹೊಡೆದು ನಿಮ್ಮ ಜ್ಯುವೆಲರಿ ಶಾಪ್ ಇರ್ತಲ್ಲ ಅವ್ರಿಗೆ ಕೊಟ್ಟರೆ ಮಾಡಿಕೊಡ್ತಾರೆ. ಇದು ವೈಟ್ ಸ್ಟೋನು, ವೈಟ್ ಅವಳ ಕಲ್ಲಿನ ಓಲೆ ಅಂತಾರಲ್ಲ ಆ ಥರದ್ದು. ಇದು ಬಂದು 3 ಗ್ರಾಮ್ಸ್ 742 ಮಿಲಿ ಇದೆ. ಇದ್ರ ರೇಟ್ ಬಂದು ಇವತ್ತಿನ ರೇಟಲ್ಲಿ 31,058 ರೂಪಾಯಿ ಆಗುತ್ತೆ. ಚೆನ್ನಾಗಿರುತ್ತೆ ಓಲೆ ಅದು. ಮತ್ತು ಇದು ಕಲ್ಲಿನ ಓಲೆನೇ. ಇದೆಷ್ಟು ಬಂದು 4 ಗ್ರಾಮ್ಸ್ 850 ಮಿಲಿ ಇದೆ. ಇವತ್ತಿನ ರೇಟ್ ಬಂದು 40,255 ರೂಪಾಯಿ ಆಗುತ್ತೆ.
ಇದು 4 ಗ್ರಾಮ್ಸ್ ಇದೆ, ಬ್ಲ್ಯಾಕ್ ಸ್ಟೋನ್ ಓಲೆ, ಸ್ವಲ್ಪ ಓಲ್ಡ್ ಮಾಡಲು. ಇದು 33,200 ಗ್ರಾಮ್ ಇದೆ, 33,200 ರೂಪಾಯಿ ಆಗುತ್ತೆ. ಚೆನ್ನಾಗಿರುತ್ತೆ, ಓಲ್ಡ್ is gold ಅಲ್ಲ. ಇದು ಬಂದು 3 ಗ್ರಾಮ್ಸ್ 852 ಮಿಲಿ ಇದೆ. ಇದು ವೈಟ್ ಬಿಳೆ ಕಲ್ಲಿನ ಓಲೆ ಅಂತ ಕರೀತಾರೆ ಹಳ್ಳಿ ಕಡೆ ಎಲ್ಲ. ಇದು ವೈಟ್ ಸ್ಟೋನ್ ಇಯರಿಂಗ್ಸು. ಇದು ಬಂದು ಎಷ್ಟಾಗುತ್ತೆ ಅಂತ ಅಂದರೆ 31,971 ರೂಪಾಯಿ ಆಗುತ್ತೆ. ಇದು 2 ಗ್ರಾಮ್ಸ್ 350 ಮಿಲಿ ಇದೆ. ಇದು ಬಂದು 19,505 ರೂಪಾಯಿ ಆಗುತ್ತೆ. ಚೆನ್ನಾಗಿದೆ ಇದು, ಸುಮ್ಮನೆ ಚುಮ್ಕಿ ಓಲೆ ಥರ. ಇದು 1 ಗ್ರಾಮ್ಸ್ 850 ಮಿಲಿ ಇದೆ. ಚಿಕ್ಕ ಮಕ್ಕಳಿಗೆ ಓಲೆ ಜುಮ್ಕಿ ಕೊಡಿಸ್ತೀವಲ್ಲ ಆ ಥರದ್ದು. ಇದು ಬಂದು 19,505 ರೂಪಾಯಿ ಆಗುತ್ತೆ. 3 ಗ್ರಾಮ್ಸ್ ಇದೆ ಓಲೆ. 3 ಗ್ರಾಮ್ಸ್ ಓಲೆ 24,900 ರೂಪಾಯಿ ಆಗುತ್ತೆ. ಇದು ವೈಟ್ ಕಲ್ಲಿಂದ ಬಂದು ಪಿಂಕ್ ಕಲರ್ ಸ್ಟೋನ್ ಬಂದಿದೆ. ಇದು ಸಹ ಸಖತ್ತಾಗಿ ಕಾಣಿಸುತ್ತೆ ಓಲೆ. ನೆಕ್ಸ್ಟ್ ಬಂದು 2 ಗ್ರಾಮ್ಸ್ 300 ಮಿಲಿ ಇದೆ. ಎರಡು ಓಲೆ ಇದೆ, ಎರಡು ಅಷ್ಟಷ್ಟೇ ಬರುತ್ತೆ. 2 ಗ್ರಾಮ್ಸ್ 300 ಅಂತ ಅಂದರೆ ಏನೂ ಇಲ್ಲ ಅಂತಾನೋ ಅದು 19,090 ರೂಪಾಯಿ ಆಗುತ್ತೆ. ಇದು 2 ಗ್ರಾಮ್ಸ್ ಓಲೆ ಬಂದು 19,090 ರೂಪಾಯಿ ಆಗುತ್ತೆ. ಸಾರಿ, 2 ಗ್ರಾಮ್ಸ್ ಬಂದು 16,600 ರೂಪಾಯಿ ಆಗುತ್ತೆ. ಇದು 3 ಗ್ರಾಮ್ಸ್ 350 ಮಿಲಿ ಇದೆ. ಇದು ಬಂದು 26,145 ರೂಪಾಯಿ ಆಗುತ್ತೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಇಯರಿಂಗ್ಸ್ ಓಲೆ ಯಾವ್ದಾದ್ರು ನಿಮಗೆ ಸಹ ಇಷ್ಟ ಆದರೆ ಅದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನಿಮ್ಮಿಂದ ಇವತ್ತು ಒಡವೆ ಅಂಗಡಿಗೆ ಯಾವುದಕ್ಕಾರ ಹೋಗ್ತಿರಲ್ಲ, ಅಲ್ಲಿ ಆಚಾರ್ಯ ಇರ್ತಾರೆ, ಅವ್ರು ಕೇಳ್ಕೊಟ್ರೆ ಆ ಡಿಸೈನ್ ನಿಮಗೆ ಓಲೆ ಮಾಡಿಕೊಡ್ತಾರೆ. Thank you for watching my video.